Assistance to sugar factory ಅಂತ, weak sugar factory N C D C ಮೂಲಕ. ಎನ್ ಸಿ ಡಿ ಸಿ ಅಂದ್ರೆ ಕೇಂದ್ರ ಸರ್ಕಾರದ ಒಂದು ಒಂದು ಸಂಸ್ಥೆ ಇದು, ನ್ಯಾಷನಲ್ ಕೋಆಪರೇಟಿವ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ.
ಅಂಗಡಿಯವ್ರ ಎರಡ್ ಸಾವಿರದ ಹದಿನೇಳರ ಮೊದಲು ನಂದಿ ಶುಗರ್ ಫ್ಯಾಕ್ಟರಿ ಸಾಲನೇ ಇರಲಿಲ್ಲ.
ಸರಿ
ಐದ್ನೂರು ಕೋಟಿ ಮಿನಿಮಮ್ ಆಗಿದೆ ಅಂತಕ್ಕಂಥದ್ದು ಕೇಳಲ್ಪಟ್ಟಿದೆ. ಏನ್ ನಿಜಾನ?
ಸರ್, ಏನದ ಸರ್, ಆಕ್ಚುಲಿ ಈ ನಂದಿ ಸಕ್ಕರೆ ಕಾರ್ಖಾನೆ ಶಿರ್ಬೂರು ಗ್ರಾಮದ ಒಬ್ರು ಬಿ ಟಿ ಪಾಟೀಲ್ ವಕೀಲರು, ನೆನೆಸ್ಬೇಕು ಅವ್ರನ್ನ ಇವತ್ತು. ಆಕ್ಚುಲಿ ಆ ಬಿ ಟಿ ಪಾಟೀಲರ ಒಬ್ಬ ವಕೀಲರಾಗಿ ಇದನ್ನ ಮನೆ ಮನೆ ಇಡೀ ಎರಡೂ ಜಿಲ್ಲೆಯಲ್ಲಿ ತಮ್ಮ ತಮ್ಮ ಎಲ್ಲ ಸಮಯವನ್ನು ಅದಕ್ಕೆ ಕೊಟ್ಟು ಶೇರ್ ಕಲೆಕ್ಟ್ ಮಾಡಿ ಫ್ಯಾಕ್ಟ್ರಿ ಮಾಡಿದ. ಫ್ಯಾಕ್ಟ್ರಿ ಒಳ್ಳೆ ರೀತಿ ನಡೆದಿತ್ತು. ಆದ್ರೆ ಏನು ಎಕ್ಸ್ಪಾನ್ಷನ್ ಮಾಡ್ತಕ್ಕ ಸಂದರ್ಭದಲ್ಲಿ ಒಂದೊಂದ್ಸಲ ಟೆಕ್ನಿಕಲ್ ಡಿಸಿಷನ್ ರಾಂಗ್ ಆಗ್ತವೆ. ಎಕ್ಸ್ಪಾನ್ಷನ್ ಮಾಡೋ ಸಂದರ್ಭದಲ್ಲಿ ಇವರಲ್ಲಿ ಒನ್ ಫೋರ್ ದುಡ್ಡು ಇರಲಿಲ್ಲ. ಒನ್ ಫೋರ್ ದುಡ್ಡು ಇಲ್ಲಾರ್ದೇನೆ ಆ ಪ್ರಾಜೆಕ್ಟ್ ಅನ್ನು ತಗೊಂಡ್ರು, ಟೆಂಡರ್ ಕರೆದು ಬಿಟ್ರು, ಆ ಲೋನ್ಗಳು sanction ಆಗಲಿಲ್ಲ.
Could you please provide more context? What would you like to know about exponential?
ಆದ್ರೆ ಇವಾಗ ಶಶಿಕಾಂತ್ ಗೌಡ ಪಾಟೀಲ್ ನಾವು ಹೆಮ್ಮೆ ಪಡ್ಬೇಕು. ನಂದಿ ಸಹಕಾರಿ ಅಧ್ಯಕ್ಷರಿಗೆ ಬಹಳಷ್ಟು ಕಳಕಳಿದೆ. ಯಾಕಂದ್ರೆ ಅವ್ರ ತಂದೆ ಕಟ್ಟಿದ ಸಕ್ಕರೆ ಕಾರ್ಖಾನೆ ಇರೋದ್ರಿಂದ ಅವ್ರಿಗೆ ಮೊದಲಿದ್ದಂಥ ಮ್ಯಾನೇಜ್ಮೆಂಟ್ ಏನು ಮಾಡಿತ್ತು, ಡಿಸಿಷನ್ ತೊಗೊಂಡು ಟೆಂಡರ್ ಕರೆದು ಹೋದ್ರು, ದುಡ್ಡನ್ನು ಇರಲಿಲ್ಲ. ಇವ್ರು ಬಹಳಷ್ಟು ಕಷ್ಟಪಟ್ಟು ಅಲ್ಲಿ ನಂದಿ ಸಕ್ಕರೆ ಕಾರ್ಖಾನೆಯಿಂದ ರೈತರ ಬೆಳೆಗಾರದ ಒಂದು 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 ಪತ್ತಿನ ಸಂಘನೂ ಕೂಡ ಇದೆ, ಅದರ ಮುಖಾಂತರ ಇರ್ಬೋದು, ಬೇರೆ ಬೇರೆ ಮೂಲದಿಂದ ಹಣವನ್ನು ಅಡ್ಜಸ್ಟ್ ಮಾಡಿ ಪ್ರಯತ್ನ ಮಾಡಿದ್ದಾರೆ. ಅದು ದುಡ್ಡಿನ ಕೊರತೆ ಆಗೈತೆ. ಅದಕ್ಕೆ ದುಡ್ಡಿನ ಕೊರತೆ ಆಗಿದ್ರಿಂದ ಅದು ಈ ರೀತಿ ಆಗ್ಯದ. ಅದರಿಂದ ಈಗ ಸರ್ಕಾರ ಮನಸ್ಸು ಮಾಡಿದ್ರೆ ಇದು ಯಾಕಂತ ಅವಕಾಶ ಇದೆ ಸರ್ಕಾರ.
ಫೇಲ್ಯೂರ್ ಆಗಿದೆ ಅಂತ ಒಪ್ಕೋತೀರಿ?
ಫೇಲ್ಯೂರ್ ಫೇಲ್ಯೂರ್ ಅಂತ ಇಲ್ಲ ಸರ್, ಅದು ಅದ್ರ ಏನಾಗೈತೆ ಅಂದ್ರೆ due to shortage of money, ಮತ್ತೆ ಬೇರೆ ಏನಿಲ್ಲ, ಶಾರ್ಟೇಜ್ ಆಫ್ ಮನಿ.
ಸರ್, ಈಗ ಸಾಲ ಕೊಡೋ ಬದ್ಲಿ ನಿಮ್ ಸ ಇದನ್ನ ಪ್ರೋತ್ಸಾಹಧನನೇ ಕೊಟ್ಟು ಬೆಳೆಸಬಹುದಲ್ಲ, ಸಾಲ ಯಾಕೆ ಕೊಡ್ಬೇಕು ಅಂತ ನೀವು ಕೇಂದ್ರ ಸರ್ಕಾರ ಕೇಳ್ರಿ. ಸಾಲ ಕೊಡೋ ಬದ್ಲಿ ಸಾಲ ಕೊಟ್ಟು ಸಹಕಾರಿ ರಂಗಲ್ಲ ಅದು, ಸಾಲ ಕೊಡೋದ್ರ ಬಗ್ಗೆ ಮಾತಾಡ್ತೀರಿ, ಅದಕ್ಕೊಂದಿಟ್ಟು ಸ್ಕೀಮ್ ಕೊಟ್ಟು ಒಂದಿಟ್ಟು ಹಣ ಕೊಡೋ ವ್ಯವಸ್ಥೆ ಮಾಡ್ರಲ್ಲ.
ಹ್ಮ್ ಅಲ್ಲ ಸರ್, ಕೇಂದ್ರ ಸರ್ಕಾರ ಇವ್ ರಾಜ್ಯ ಸರ್ಕಾರ ಏನ್ ರಾಜ್ಯ ಸರ್ಕಾರ ಜವಾಬ್ದಾರಿ ಅಲ್ಲ ಸರ್ ಅದು.
ಅಲ್ಲ, ಅವ್ರದ್ ಬಿಡ್ರಿ, ಈಗ ಅವ್ರದ್ದು ಹೇಳಕತ್ತಿ, ಅವ್ರದ್ದು ಹೇಳಿರಲ್ಲ ನೀವು.
ಹಾ ಹ್ಮ್ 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 ಹ್ಮ್
ಈಗ ಕೇಂದ್ರ ಸರ್ಕಾರ ಸಾಲ ಕೊಡಕ್ ಬಹಳಷ್ಟು ಕಂಪ್ನಿಗಳದಾವು, ಬಹಳ ಬಹಳಷ್ಟು ಬ್ಯಾಂಕ್ಗಳದಾವು.
ಹೌದು. ಹ್ಮ್ ಹ್ಮ್
ಸಾಲ ಕೊಡಕ್ ಬಿಜೆಪಿ ಕೇಂದ್ರ ಸರ್ಕಾರ ಬೇಕಾಗಿರ್ಲಿಲ್ಲ. ನೀವು ಏನಾದ್ರೂ ಒಂದು ಯೋಜನೆ ತಗೊಂಡ್ ಬರ್ರಿ, ಅವ್ರಿಗೆ ಸಾಲ ಬದ್ಲಿ ಸಬ್ಸಿಡಿ ದರದಲ್ಲಿನೋ ಅಥವಾ ಪ್ರೋತ್ಸಾಹ ಧನ ಅಂತನೋ ಹಣ ಬಿಡುಗಡೆ ಮಾಡ್ರಿ, ಬೆಳಿಲಿ ಆ ಕ್ಷೇತ್ರ.
ಸರ್, ನಮ್ ಸರ್ ನಾ ವಿಷಯ ಆ ವಿಷಯದ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತೀನಿ. ಇವತ್ತು ನಂದಿ ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿ ಫೈನಾನ್ಷಿಯಲ್ ಪರಿಸ್ಥಿತಿ ಸರಿ ಇಲ್ಲ ಇರೋದ ಕಾರಣ ಇವತ್ತು ನಾ ಇಡೀ ಆ ನಂದಿ ಸಕ್ಕರೆ ಕಾರ್ಖಾನೆ ಎಲ್ಲ ನಿರ್ದೇಶಕರು ನಾವೇ ನಮ್ಮ ಚೆಕ್ ಕೊಟ್ಟು ಜಾಮೀನಾಗಿ ಇವತ್ತು ಅದಕ್ಕೆ ನಾವು ಲೋನ್ ಸಿದ್ದಶ್ರೀ ಸಹಕಾರಿ ಬ್ಯಾಂಕ್ನಿಂದ ಲೋನ್ ತೆಗೆದುಕೊಂಡಿದ್ದೀವಿ.
ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆರ್ಥಿಕ
ಹದಿನೆಂಟು ಪರ್ಸೆಂಟ್ ಇಂಟ್ರೆಸ್ಟ್ ಇದೆ. ಇವತ್ತು ಕೇಂದ್ರ ಸರ್ಕಾರ ನಾವು ಕೊಡ್ತಕ್ಕಂಥ ಎಂಟು ಪರ್ಸೆಂಟ್ ಓನ್ಲಿ. ಈ ಸಬ್ಸಿಡಿ ಇದ್ದಂಗೆ ಇದು, ಅದು ಬಳಕೆ ಮಾಡಕ್ಕೆ ಸಿದ್ದರಾಮಯ್ಯ ಆಗ್ತಾ ಇಲ್ಲ.
ಅಲ್ಲ, ಅದಕ್ಕೆ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು?
ಏನು ಇಲ್ಲ ಸರ್, ಅವರು ಈ ಎನ್ ಸಿ ಡಿ ಸಿಗೆ ಒಂದು ಅಪ್ಲೈ ಮಾಡಬೇಕು. ಎಷ್ಟು ಬೇಕಾದ ದುಡ್ಡು ಕೊಡ್ತಾರೆ ಅವರು ಸರ್ಕಾರಕ್ಕೆ. ಸರ್ಕಾರ ಈ ಸಕ್ಕೋಪ್ ಸಕ್ಕರೆ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಲೋನ್ ಕೊಡಬೇಕು.
ಸರ್, ಒಂದ್ ಮಾತು ಹೇಳ್ತೇನೆ ತಮಗೆ. ಈ ಸಕ್ಕರೆ ಎಲ್ಲ ಸಕ್ಕರೆ ಕಾರ್ಖಾನೆಗಳು, ಸಹಕಾರಿ ಇರ್ಬೋದು, ಪ್ರೈವೇಟ್ ಇರ್ಬೋದು, ಎಲ್ಲ ಸಕ್ಕರೆ ಕಾರ್ಖಾನೆಗಳು ಏನಲ್ಲಿ ಪವರ್ ಕರೆಂಟ್ ಅಂತ ಏನು ಕರಿತೀವಿ, ಪವರ್ ಅಂತ ಏನು ಅಲ್ಲಿ ಜನರೇಷನ್ ಆಕೈತಿ, ಕರೆಂಟ್ ತಯಾರಾಕೈತಿ, ಪವರ್ ತಯಾರಾಕೈತಿ. ಆ ಪವರ್ ಸಪ್ಲೈ ಮಾಡಿದ್ರೆ ಸರ್ಕಾರಕ್ಕೆ, ಸರ್ಕಾರನ ಬಹಳಷ್ಟು ಬಾಕಿ ಉಳಿಸ್ಕೊಂಡೈತಿ ಸಕ್ಕರೆ ಕಾರ್ಖಾನೆಗಳ ಬಿಲ್ಲನ್ನು. ಇವರು ಜಾಮೀನು ಇಷ್ಟು ಈಜಿ ಅದ ಅವ್ರಿಗೆ. ರಾಜ್ಯದ ಸ್ಕೋಪ್ ಸಹಕಾರ ಸಕ್ಕರೆ ಕಾರ್ಖಾನೆಗಳು ಪುನಶ್ಚೇತನ ಆಗ್ತಾವ. ಈಗ ನಾವೇನು ಸಕ್ಕರೆ ಕಾರ್ಖಾನೆ ತಯಾರಾದಂಥ ಪವರನ್ನು ಸರ್ಕಾರ ಕೊಡ್ತೀವಿ ನಾವು. ನಮ್ಗೆ ಬಿಲ್ ಕೊಡ್ಬೇಕಾಗಿರ್ತದೆ, ಬಿಲ್ ಕೊಡಬೇಡಿ ನಮಗೆ ನೀವು. ಆ ದುಡ್ಡನ್ನು ನೀವು ಅಲ್ಲಿ ಎನ್ ಸಿ ಡಿ ಸಿ ತುಂಬಿ ಕುಲ್ಲ ಆಗ್ರಿ. ನಿಮ್ಗೆ ಎಲ್ಲಿ ನಿಮ್ಗೆ ಹೊರೆನೇ ಇಲ್ಲ. ಒಟ್ಟೆ ಈ ಕಾಂಗ್ರೆಸ್ ಸರ್ಕಾರ, ಈ ಮೋದಿಯವರು ಮತ್ತು ಬಿಜೆಪಿ ಸರ್ಕಾರ ಹೆಸರು ಮಾಡಬಾರ್ದು ಅಂತಕ್ಕಂಥದ್ದು. ಈ ಪುಕ್ಕಟೆ ಸ್ಕೀಮ್ ಕೊಟ್ಟ ತಮ್ಮ ಹೆಸರು ಆಗ್ಬೇಕು ಹೊರತು ಈ ಡೆವಲಪ್ಮೆಂಟ್ ಓರಿಯೆಂಟೆಡ್ ಮೆಂಟಲ್ ಬುದ್ಧಿ ಅವ್ರ ಬುದ್ಧಿನ ಅವ್ರಿಗಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಇದು ಬುದ್ಧಿಮಾನ್ಯ ಸರ್ಕಾರ.
ಕೋಜನ್ ಎಷ್ಟು ತಯಾರಾಗ್ತದೆ ಇಲ್ಲಿ ಸರ್?
ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು
ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರಿಗೂ ಕೂಡ ನಾವು ಸಾಕಷ್ಟು ಸಲ ಈ ವಿಷಯ ಮನವಿ ಮಾಡಿದೆವು.
ಏನ್
ಬರೀ ಸಿದ್ದರಾಮಯ್ಯ, ಸಿದ್ದರಾಮ ನಮ್ಮ ರಾಜ್ಯದ ಮುಖ್ಯಮಂತ್ರಿ ದುರಂತ.
ಅಲ್ಲ, ಅವ್ರ ಉತ್ತರ ಏನಿತ್ತು?
ಸಿದ್ದರಾಮಯ್ಯನವ್ರಿಗೆ ಭೇಟಿ ಮಾಡಿಸ್ತಾರ, ಹೇಳಿಸ್ತಾರ. ಅಂದ್ರೆ ಸಿದ್ದರಾಮಯ್ಯ ನಮ್ ನಮ್ ದುರಂತ ಅಂದ್ರೆ, ನಮ್ ದುರದೃಷ್ಟ ರಾಜ್ಯದ ಅಂದ್ರೆ ಈ ಮೊಂಡತನದ ಸಿದ್ದರಾಮಯ್ಯನವ್ರು ಇರೋದ್ರಿಂದ ನಮ್ಮ ಈ ರಾಜ್ಯದ ಪರಿಸ್ಥಿತಿ ಆಗತ್ತ ಹೇಳಕ್ ಇಚ್ಛೆ
ಇಲ್ಲಿ ಕೋಜನ್ ಎಷ್ಟು ತಯಾರಾಗ್ತದೆ? ಎಷ್ಟು ಎಷ್ಟು ತಯಾರಾಗ್ತದೆ ಇಲ್ಲಿ ಸ- ನಂದಿ ಶುಗರ್ ಒಳಗೆ ಕೋಜನ್ ಎಷ್ಟು
ಪಡ್ತೀನಿ. ಡಿಟೇಲ್ ನಾನು ಕೊಡ್ಬೇಕು ಸರ್.
ಕರೆಂಟ್ ತಯಾರಾಗ್ತದೆ
ಹ್ಞೂ, ಕರೆಂಟ್ ತಯಾರಾಕೈತೆ ಸರ್. ಮತ್ತೆ ಎಕ್ಸ್ಪಾನ್ಷನ್ ಮಾಡೀವಿ ಈಗ. ಆ ಎಕ್ಸ್ಪಾನ್ಷನ್ ದುಡ್ಡು ಶಾರ್ಟೇಜ್ ಐತಿ
ಮತ್ತು ಈ ಹಿಂದೆ ಭಾಳ ದೊಡ್ಡ ಹಗರಣಗಳೆಲ್ಲ ನಡೆದು ದೊಡ್ಡ ಅವ್ಯವಹಾರ ಆಗಿದೆ.
ಸರ್. ಏನದ
ಅದ್ರ ಮೇಲೆ ಕೇಸು ಕೂಡ ಇದೆ.
ನೀವು ನೋಡ್ರೆ ಅವರು.
ಸರ್, ಇದು ಅಲ್ಲಿ ರಾಜ ಅದನ್ನ ಬಗ್ಗೆ ತಾನು ನಿಮಗೆ ಹೇಳ್ತೀನಿ ನಾನು.
ಅದು ಏನಾಯ್ತು ಅನ್ನೋದು ಒಂಚೂರು ಕ್ಲಿಯರ್ ಆಗಿ ನೀವು ಹೇಳಿದ್ರೆ
ಅಲ್ಲಿ ಹಗರಣ ಅಂತಕ್ಕಂಥದ್ದು ಅಲ್ಲೇನು ಸುಮ್ಮನೆ ಅದು ಪ್ರಚಾರಕ್ಕಾಗಿ ಮಾಡಿದಂಥದ್ದು ಅದ. ಯಾಕಂದ್ರ ಈಗ ಒಂದು ಉದಾಹರಣೆ ಒಂದು ಉದಾಹರಣೆ ಇದು ಹೌದು, ತಪ್ಪು ಸರ್ ಇರ್ಬೋದು ಅದು.
ಹಗರಣ ಆಗಿದೆ.
ಈಗ ನಾನೊಂದು ತಮಗೊಂದು ಪ್ರಶ್ನೆ ಕೇಳ್ತೀನಿ. ಒಂದು ಹೊಲದಲ್ಲಿ ಒಂದು ಫ್ಯಾಮಿಲಿ ಇದೆ, ಅಲ್ಲಿ ಕಾರು ಹೋಗೋದಿಲ್ಲ, ಸೈಕಲ್ ಮೋಟರ್ ಮಾತ್ರ ಹೋಗಿ ಬರ್ತೈತಿ. ಆ ಮನೆಯಲ್ಲಿ ಒಬ್ಬ ಮನೆಯ ಅಜ್ಜಿ ಒಬ್ಬ ಆರಾಮ್ ಆರಾಮ್ ತಪ್ಪಿದ ಆರಾಮ್ ತಪ್ಪಿದ ಆಕಿಗೆ ಆಕಿನ ಸ ದವಾಖಾನಿಗೆ ಒಯ್ಬೇಕಾಗೈತಿ, ಫೋರ್ ವೀಲರ್ ಇಲ್ಲ, ಏನೂ ಇಲ್ಲ. ಸೈಕಲ್ ಮೋಟರ್ ಮೇಲೆ ಕರ್ಕೊಂಡು ಬರ್ಬೇಕಾಕಿ ಊರಿಗೆ. ಅದಕ್ಕೆ ಒಬ್ಬಾಕಿ ಹಿಂದೆ ಕುಂಡ್ರಕ್ ಆಗೋದಿಲ್ಲ, ಹಿಂದೆ ಒಬ್ಬ ಹಿಡ್ಕೊಂಡಿರ್ಬೇಕು. ಅವ್ನು ಸೈಕಲ್ ಡ್ರೈವ್ ಮಾಡವ, ಸೈಕಲ್ ಡ್ರೈವ್ ಮಾಡವ ಇಲ್ಲ, ನಾವು ಮೂರು ಮಂದಿ ನಾವು ಹೊಡೆಯಂಗಿಲ್ಲ ಅಂತಂದ್ರೆ ಅಲ್ಲಿ ಸತ್ತು ಹೋಗ್ತಾಳೆ, ಸೀರಿಯಸ್ ಅದ ಪೇಷಂಟ್. ಒಮ್ಮೆಮ್ಮೆ ನಿರ್ಧಾರಗಳನ್ನ ಫ್ಯಾಕ್ಟ್ರಿ ಒಳ್ಳೇದಕ್ಕಾಗಿ ಅವು ಅಧ್ಯಕ್ಷ ಕೆಲವು ಅಧ್ಯಕ್ಷರು ನಿರ್ಧಾರ ತೆಗೆದುಕೊಂಡ್ರೆ ಹೊರತು ಅದನ್ನ ಆ ಆ ನಿರ್ಧಾರವನ್ನು ಇವತ್ತು ಅದನ್ನ ಮಾರ್ಗ ತಪ್ಸಕ್ಕಂತ ವಿಚಾರ ಇಟ್ಕೊಂಡು ಅದ ಚರ್ಚೆ ಆಗಿದೆ ಹೊರತು ಅಲ್ಲಿ ಯಾವ ತರದ ಅಲ್ಲಿ ಬಹಳ ವಿಶೇಷವಾದಂತ ಶಕ್ತಿ ಇದಂತ ವ್ಯಕ್ತಿಗಳಿದಾರ.
ಅಲ್ಲ, ಈಗ ಆರಾಮ್ ತಪ್ಸಿದ್ ಯಾರು ಅಂತ, ಈಗ ಆರಾಮ್ ತಪ್ಪಿಸ್ದವ್ರು ಬೇಕು.
ಆ ನಿರ್ಧಾರದಿಂದ
ಈಗ ಅಜ್ಜಿಗೆ ಆರಾಮ್ ತಪ್ಪದ ಕರೆ, ಕಾರ್ಖಾನೆಗೆ ಆರಾಮ್ ತಪ್ಪಿಸ್ದವ್ರು ಯಾರು?
ಹೌದು ಅದು ಆರಾಮ್ ತಪ್ಪ ಸರ್ ಹೇಳಿಲ್ಲ, ಕ್ಲೈಮೇಟ್ ಇರ್ಬೋದು.
ಒಯ್ಯೋದ್ ಮೂರ್ ಮಂದಿನೂ
ಸರ್.
ಹೌದು ಹೌದು ಹೌದು
ಒಯ್ಯಕತ್ತೀರಿ, ಸೈಕಲ್ ಒಯ್ಯಕತ್ತೀರಿ, ಆರಾಮ್.
ಕ್ಲೈಮೇಟ್ ಅಲ್ಲ.
ತಪ್ಪಿಸ್ದವ್ರು ಯಾರನ್ನೋದು ಹೇಳ್ರಿ.
ಅದ ಸರ್, ಅವು ಡಿಸಿಷನ್ ಆಗ್ತಿರ್ತಾವ. ಸ- ಸಹಕಾರ ರಂಗದಲ್ಲಿ ತೆಗೆದುಕೊಂಡು ನಿರ್ಧಾರ ಏನಂತ ಏನ್ ನಾನು ಈಗ
ಅಜ್ಜಿಗೆ ಔಷಧ ಕೊಡಿಸ್ತಾರ.
ಅಲ್ಲ, ಆಗ್ಯದಂತ ಒಪ್ಕೋತೀರಿ,
ಅಲ್ಲ, ಅದ ಡಿಸಿಷನ್ ನಿಮ್ ಕಡೆ ದುಡ್ಡು ಇಲ್ಲಾರ್ದ ಟೈಮ್ದಾಗ ಎಕ್ಸ್ಪಾನ್ಷನ್ ತಗೊಂಡಾಗ ಶಾರ್ಟೇಜ್ ಆಕೈತಿ.
ಆಗ್ಯದ ಅನ್ನೋದೇ ಒಪ್ಕೊಂತೀರಲ್ಲ.
ಅದೇ ಸಮಯದಲ್ಲಿ ಕರೋನಾ ಬಂತು.
ಪ್ರಶ್ನೆ ಇರೋದು ಆಗ್ಯದ ಅನ್ನೋದ್ರ ಒಪ್ಕೋತಿರಲ್ಲ.
ಹ್ಮ್ ಹೌದು ಸರ್, ಒಪ್ಪ ಅದಾಗೈತೆ, ಶಾರ್ಟೇಜ್ ಆಗೈತಿ.
ಅದ ಅದೇ ಪ್ರಶ್ನೆ.
ಅದಕ್ಕೆ ಕಾರಣ ಇದೆ ಇದೆ ಸರ್.
ಹಗರಣ ಆಗಿದೆ ಅನ್ನೋದನ್ನ ಒಪ್ಕೋಬೇಕಾಗಿರೋದು.
ಏನಾಗೈತೆ ಅಂದ್ರೆ ಅವ್ರು ಎಕ್ಸ್ಪಾನ್ಷನ್ ತಗೋ ತಗೊಳ್ಳೋಂಥ ಸಂದರ್ಭದಲ್ಲಿ ದುಡ್ಡಿಲ್ಲ ತಗೊಂಡ್ರು. ಒಂದು ಮೊದಲೇ ಮ್ಯಾನೇಜ್ಮೆಂಟ್ ನಮ್ಮ ಶಶಿಕಾಂತ್ ಗೌಡ ನಂದಿ ಶುಗರ್ ಫ್ಯಾಕ್ಟರಿ ಅಧ್ಯಕ್ಷರಾದ್ರು, ಬಿ ಟಿ ಪಾಟೀಲ್ ನಾವು ಫೌಂಡರ್ ಮಗ, ಅವ್ರ ಅಧ್ಯಕ್ಷ ಆದಾಗ ಅವ್ರು ಏನ್ ಮಾಡಿದ್ರು ಅಂದ್ರೆ ಅದನ್ನ ಸಕ್ಕರೆ ಕಾರ್ಖಾನೆ ಉಳಿಸ್ಬೇಕದೇಶಿಂದ ನಿರ್ಧಾರಗಳನ್ನ ತಗೋಕೊಂಡ್ರು. ಯಾಕಂದ್ರೆ ಅವ್ರು ಟೆಂಡರ್ ಕರೆದು ಹೋಗ್ಬಿಟ್ಟಿದ್ರು. ಇವ್ರು ನಿರ್ಧಾರ ತಗೊಂಡ್ರು. ಅದನ್ನ ಎಲ್ಲಾ ರೀತಿಯಿಂದ ಅವ್ರು ಪ್ರಯತ್ನ ಮಾಡಿದ್ರು. ಆ ಎಕ್ಸ್ಪಾನ್ಷನ್ ಮಾಡುವ ಸಂದರ್ಭದಲ್ಲಿ ಕರೋನಾ ಬಂದ್ಬಿಡುತ್ತೆ. ಕರೋನಾದಲ್ಲಿ ಮೂರು ವರ್ಷ ಅವರಿಗೆ ಸ್ವಲ್ಪ ಫ್ಯಾಕ್ಟ್ರಿ ಅದು ಕೂಡ ಸ್ವಲ್ಪ ಪಟ್ಟ ಮೊದಲು ತೊಂದರೆ ಕೊಡ್ತೀವಿ. ಎಲ್ಲ ಕೂಡ ಪರಿಸ್ಥಿತಿ ಸ್ವಲ್ಪ ಸಮಸ್ಯೆ ಆಗಿತ್ತು. ಅದು ಬೇರೆ ಮತ್ತೇನು ಸಮಸ್ಯೆ.
ಅಲ್ಲ, ಗಾಡಿ ಹಿಂದ ಮುಂದೆ ಕೂತವ್ರು ಇಬ್ಬರಿಂದನೂ ತಪ್ಪಾಗ್ಯದ
ಹಿಂದೆ ಮುಂದೆ ಕೂತವ್ರು ಇಲ್ಲಿ ಸರ ಪೇಷಂಟ್ ಒಯ್ತಾ ಇದಾರೆ ಅವರು.
ಅಲ್ಲ ನೀವು ಅದೇ ಒಯ್ಯಕತ್ತಾರ ಅವ್ರು, ಆರಾಮ್ ತಪ್ಪಿಸಿ ಒಯ್ಯಕತ್ತಾರ, ಆರಾಮ್ ತಪ್ಪತಕ್ಕ ಬಿಟ್ರ ಅಂತ ಅವ್ರು.
ಹಾ, ಮತ್ತೆ ಆರಾಮ್ ಮಾಡಿಸ್ಬೇಕೆ, ಆ ಫ್ಯಾಕ್ಟ್ರಿ ಉಳಿಸ್ಬೇಕಂತ ಅವ್ರು ಸರ್. ಇಲ್ಲ ಸರ್, ಮೊದಲು ಅವ್ರು ಡಿಸಿಷನ್ ತಗೊಂಡು ಅವರು ಫ್ಯಾಕ್ಟ್ರಿ ಎಕ್ಸ್ಪಾನ್ಷನ್ ಆಗ್ಬೇಕು, ರೈತ ರೈತರಿಗೆ ಅನುಕೂಲ ಆಗ್ಬೇಕಂತ ಮಾಡಿದ್ದು ಒಂದ್ ವಿಚಾರ. ಉದ್ದೇಶ ಅಂದ್ರೆ ಅಜ್ಜಿಗೆ ಆರಾಮ ಆಗ್ಬೇಕಷ್ಟ, ನಂದಿ ಫ್ಯಾಕ್ಟ್ರಿ ಡೆವಲಪ್ ಆಗ್ಬೇಕತ್ತೆ ಸರ್.
ಅದೇ ಅಲ್ಲಿ ತನಕ ಬಿಟ್ರ ಆರಾಮ್ ತಪ್ಪ ಆರಾಮ್ ತಪ್ಸತಕ್ಕದು ಬಿಟ್ರ ಎರಡು ಕಡೆ.
ಅಲ್ಲ, ಆರಾಮ್ ತಪ್ಪಿ ಒಮ್ಮೆ ಆರಾಮ್ ತಪ್ಪು ಸರ್.
ಅಂದ್ರೆ ಇರೋದು ಇಬ್ರಲ್ಲಿ ಇರೋದೇ ಎರಡು ಬಣ ಅಲ್ಲಿ ಇರೋದೇ.
ಇಲ್ಲ ಅಲ್ಲ
ಈಗ ಶಶಾಂಕ ಶಶಿಕಾಂತೇಗೌಡ್ರು
ಅಂದ್ರ ಆ ಎರಡು ಬಣದವ್ರು ಎರಡು ಬಣದವ್ರು ಆರಾಮ್ ತಪ್ಪ ಕೆಡವಕ್ ಬಿಟ್ರ ಅವ್ರು.
ಸರ್, ಆ ಇಬ್ರು ಬಣದವ್ರ ಕಾರಣ ಅಲ್ಲ, ಡಿಸಿಷನ್ ರಾಂಗ್ ಆಗಿರ್ಬೋದು. ಕಾರಣ ಇಷ್ಟೇ, ಆ ಅಜ್ಜಿನ ಆರಾಮ್ ಮಾಡುವ ಸಂದರ್ಭದಲ್ಲಿ ಆ ಡಿಸಿಷನ್ ಆಗಿರ್ಬೋದು, ರಾಂಗ್ ಡಿಸಿಷನ್ ಆಗಿರ್ಬೋದು. ಆದ್ರೆ ಏನೋ ಕಾರಣ.
ಎಂ ಬಿ ಪಾ ಎಂ ಬಿ ಪಾಟೀಲ್ ಇದಕ್ಕೆ ಏನಂತ?
ಎಂ ಬಿ ಪಾಟೀಲ್ ನಮ್ಗೆ ಕರ್ಕೊಂಡು ಹೋಗಿದಾರ, ಸಿ ಎಂ ಅವ್ರಿಗೆ ಭೇಟಿ ಮಾಡಿಸಿದ್ರು.
ಹ್ಮ್.
ಭೇಟಿ ಮಾಡಿಸಿ ಮಾತ್ರ ತಮ್ಮ ಜವಾಬ್ದಾರಿ ಕಳಿಸ್ಲಿಲ್ಲ.
ಅಲ್ಲ, ನೀವು ಫಾಲೋ ಅಪ್ ಇರ್ಲಿಲ್ಲ ಅಂದ್ರೆ, ಶಶಿಕಾಂತೇಗೌಡ್ರು ಫಾಲೋ ಅಪ್ ಇದ್ರ
ನಾವು ಫಾಲೋ ಅಪ್ ಅದೀವಿ ಸರ್, ಎಲ್ಲರೂ ಫಾಲೋ ಅಪ್ ಅದೀವಿ ಸರ್. ವಿಚಾರ ಮಾಡ್ರಿ, ಇವತ್ತು ನಂದಿ ಸಹಕಾರಿ ಕಾರ್ಖಾನೆಯ ನಮ್ಮ ಶಶಿಕಾಂತ್ ಗೌಡ ಪಾಟೀಲ್ರು ಇವತ್ತು ನಮಗೆ ಹುರುಪು ಕೊಟ್ಟು ಇವತ್ತು ನೀವು ಜಾಮೀನು ಆಗ್ರಿ, ಫ್ಯಾಕ್ಟ್ರಿ ಉಳಿಬೇಕಾಗಿರ್ತಕ್ಕಂಥ ಒತ್ತಾಯ ಮಾಡಿ ಎಲ್ಲರೂ ಇವತ್ತು ಆ ನಿರ್ದೇಶಕರು ನಾವು ಜಾಮೀನಾಗಿ ಇವತ್ತು ನಾವು ದುಡ್ಡು ತಗೊಂಡು ನಡ್ತಾ ನಡ್ಸಾಕತ್ತೀವಿ ಫ್ಯಾಕ್ಟ್ರಿ. ಈಗ ಅದು ಸರ್ಕಾರ ಮುಂದೆ ಬರ್ಲಿಕ್ಕಂದ್ರೆ ಫ್ಯಾಕ್ಟ್ರಿ ಪರಿಸ್ಥಿತಿ ಗಂಭೀರ ಆಗ್ತೈತಿ. ಹದಿನೆಂಟು ಪರ್ಸೆಂಟ್ ಇಂಟು ಕೊಡ್ತಾ ಇದ್ವಿ, ನೀವು ಬರೀ ಹೊರಗೆ ಎಂಟು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡಕ್ಕೆ ತಯಾರಾಯ್ತು ನಮಗೆ. ಸರ್ಕಾರ ಮನಸ್ಸು ಮಾಡ್ಬೇಕು,
ಇದು ಗೌರ್ಮೆಂಟ್ ಡೈರೆಕ್ಟ್ ಆಗಿ ಕಾರ್ಖಾನೆಗಳಿಗೆ ಕೊಡಕ್ ಬರಲ್ಲ ಅದು.
ಡೈರೆಕ್ಟ್ ಕಾರ್ಖಾನೆ ಕೊಡಕ್ ಕೊಡಂಗಿಲ್ಲ. ಅವ್ರು ಸ್ಕೀಮ್ ಈ ರೀತಿ ಮಾಡಿದಾರೆ.
ಅವ್ರ ಸ್ಕೀಮೇ ತಪ್ಪು ಮಾಡ್ಯಾರ ನೋಡಿ.
ಅಲ್ಲ, ಕೆಲವೊಂದು ಕಡೆ ಕೊಡ್ತಿರ್ತ, ಅದು ಬರ್ತಿರ್ತೈತೆ ಸರ್. ಇದೊಂದು ಸ್ಪೆಷಲ್ ಆಫರ್ ಕೊಟ್ಟರೆ ರಾಜ್ಯಗಳಿಗೆ. ನೀವು ಸ್ವಲ್ಪ ನಿಮ್ಮ ರಾಜ್ಯ ಫ್ರೀ ಸರ್, ಎಂಟು ಪರ್ಸೆಂಟ್ ಅಂದ್ರೆ ಎಲ್ಲಿ ಹೇಳಿ ಸರ್ ಬಡ್ಡಿ?
ಅದೇ ರೀ, ಫ್ರೀಯಾಗಿ ಒಂದ್ಸಲ ಕೊಡಿಸ್ಬಿಡ್ರಿ ಅಂದ್ರೆ ಒಂದ್ಸಲ ಒಂದ್ಸಲ ಚೇತರ್ಕೊಂಡ್ ಬಿಟ್ ಬಿಡ್ತಾವ ಅಂತ ಬಿಟ್ರ.
ಅಲ್ಲ ಅಲ್ಲ, ಸಬ್ಸಿಡಿ ಕೊಟ್ಟಂಗ ಅದು ಸರ್. ಮತ್ತೆ ಫ್ರೀ ಕೊಡಬಾರ್ದು. ನಮ್ಮ ಮೋದಿ ಅವ್ರು ಹೆಂಗದ ಅಂದ್ರೆ ಈಗ ನಮ್ಮ ರಾಜ್ಯದ ಪರಿಸ್ಥಿತಿ ಆಗೈತೆ, ಫ್ರೀ ಕೊಟ್ಟು ಎಲ್ಲ ರೋಡಿಗೆ ಬಂದ್ಬಿಟ್ಟಿವಿ ನಾವು.
ನೀವೇ ಕೊಟ್ಟಿರಲ್ರಿ ಮತ್ತೆ ಎಲ್ಲ ಬ್ಯಾರೆ ಬೇರೆ ಕಡೆ
ಅಲ್ಲಿ ಕೊಟ್ಟಿವಿ ನಾವು, ಅದು ನಮ್ಗೆ ನಾನು ಅದಕ್ಕೂ ಇರೋದು ಮಾಡ್ತೀನಿ ಅದು ನನಗೆ.
ಅಲ್ಲ ಅಧ್ಯಕ್ಷ, ಈಗ ಅದು ಆರಾಮ್ ತಪ್ಪದವ್ರಿಗೆ ಆಯುರ್ವೇದಿಕ್ ಮೆಡಿಸಿನ್ ಯೂಸ್ ಆತದ್ದು, ಅಲೋಪತಿಕ್ ಹಾಕಾವ ಯಾವ್ದು ಆಗ್ತದ ಹೇಳ್ರಲ್ಲ.
ಹಾಂ,
ಈಗ ಅಂದ್ರೆ ಈ ಸಾಲನು ತಗೊಂಡು ಮತ್ತೆ ಸಾಲಗಳ ಬಡ್ಡಿ ಬೆಳೀತಾ ಬೆಳೀತಾನೆ ಮುಂದೊಂದಿನ ಕಾರ್ಖಾನೆಗಳು, ಈಗ ರಾಜ್ಯದೊಳಗೆ ಎಷ್ಟು ಕಾರ್ಖಾನೆಗಳು ಲೀಸಿಗೆ ಕೊಟ್ರು, ಕಾರ್ಖಾನೆಗಳು ಎಷ್ಟನ್ನ ಖಾಸಗಿ ಸ್ವತ್ತಾಗಿ ಕೊಟ್ರು, ಎಷ್ಟು ಕಾರ್ಖಾನೆಗಳು ಸಹಕಾರಿ ಕಾರ್ಖಾನೆಗಳನ್ನ ಮುಚ್ಚಿ ಹಾಕಿಬಿಟ್ರು.
ಹ್ಮ್.
ಇನ್ ಕೆಲವೊಂದಿಷ್ಟು ಸರ್ಕಾರನೇ ನಡೆಸೋ ಸ್ಥಿತಿಗೆ ಬಂದವು. ಈ ಇರೋ ಎರಡು ಕಾರ್ಖಾನೆಗಳು ಸಾಲದ ಮೇಲೆ ಸಾಲ, ಹಂಗೆ ಸಾಲನೇ ತೊಗೊಳ್ಳೋದೇ ಇತ್ತು. ಮುಂದೆ ಅದ್ರ ತೀರ್ಸೋದ್ರ ಬಗ್ಗೆ
ಇಲ್ಲ ಸರ್, ಇಲ್ಲ ಸರ್, ಅದು ಸಕ್ಕರೆ ಕಾರ್ಖಾನೆ, ನಂದಿ ಸಕ್ಕರೆ ಕಾರ್ಖಾನೆ ಇಲ್ಲ ಸರ್, ಐತಿ.
ಈ ಎರಡು ಕಾರ್ಖಾನೆಗಳ ಸಾಲ ಎಷ್ಟು ಅದು ನಿಮ್ ಗಮನಕ್ಕೆ ಐತಿ ಸರ್?
ನಾವು ಹೆಂಗದ ಸರ್, ನಂದಿ ಸಕ್ಕರೆ ಕಾರ್ಖಾನೆ ಹೆಂಗ ಲೋನ್ ಅದ ಅಂದ್ರೆ ಈಗ ಎಕ್ಸ್ಪಾನ್ಷನ್ ಮಾಡಿದ್ವಿ ನಾವು. ಎಕ್ಸ್ ಒಂದು ಒಂದು ಆಲ್ರೆಡಿ ಹಳೆ ಫ್ಯಾಕ್ಟ್ರಿ ಮೂವತ್ತ್ಮೂರು ವರ್ಷದ ಶುಗರ್ ಫ್ಯಾಕ್ಟ್ರಿ ಐತೆ ಅಲ್ಲಿ. ಇನ್ನೊಂದು ಎಕ್ಸ್ಪಾನ್ಷನ್ ಮಾಡಿ ಪ್ಯಾರಲಲ್ ಆಗಿ ಇನ್ನು ಹೊಸ ಫ್ಯಾಕ್ಟ್ರಿ ಆದಂಗೆ ಆಗೈತೆ ಅದು. ಅದು ಆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿತ್ತಂದ್ರೆ ನಮಗೆ ಹೊರೆ ಬರ್ತಿದ್ದಿಲ್ಲ. ಈಗ ಏನಾಗೈತೆ ಅಂದ್ರೆ ಆ ಸ- ಈ ಈ ಹಳೆಯ ಹಳೆಯ ಸಕ್ಕರೆ ಕಾರ್ಖಾನೆ ಏನದ ಇದ್ರದ್ದು ಆ ಈ ಹೊಸ ಇನ್ವೆಸ್ಟ್ಮೆಂಟ್ನು ಇಂಟ್ರೆಸ್ಟ್ ಇದೇ ಕಟ್ಟಬೇಕಾಗೈತಿ. ಅದು ಅದು ಸ್ಟಾರ್ಟ್ ಆಗಿತ್ತಂದ್ರೆ ಏನು ಸಮಸ್ಯೆ ಇದ್ದಿಲ್ಲ ನಮ್ಗೆ. ವಿತಿನ್ ಟೈಮ್ ಶಾರ್ಟ್ ಆಗಿತ್ತು ಹಾಕಿದ್ದಿಲ್ಲ. ಡ್ಯೂ ಟು ಕರೋನಾ ಇರ್ಬೋದು ಅಥವಾ ಶಾರ್ಟೇಜ್ ಆಫ್ ಮನಿ ಡಿಸಿಷನ್ ತೊಗೊಂಡಂಥದ್ದು ಇರ್ಬೋದು, ಆ, ಇಲ್ಲ ಕಾರಣದಿಂದ ಆಗೈತೆ ಹೊರತು ಅಲ್ಲಿ ಯಾವ ಅವ್ಯವಹಾರ ಅಂತಕ್ಕಂಥದ್ದಿಲ್ಲ. ಇದೇ ಹೇಳ್ತಲ್ಲ, ಈ ಕೆಲವೊಬ್ಬರಿಂದ ಆರೋಪ ಮಾಡಕತ್ತಾರ. ಆರೋಪ ಇಷ್ಟೇ, ಆ ಅಜ್ಜಿಗೆ ಆರಾಮ ಅಂತ ಫ್ಯಾಕ್ಟ್ರಿ ಉಳಿಬೇಕತ್ತೇಸಿಂದ ಕೆಲವೊಂದು ಮೂರು ಮಂದಿ ಹೋಗ್ಬಾರತ್ತೆ, ನೀವು ಕಾನೂನು ಅದಾವಲ್ಲ, ಈ ಇದನ್ನ ಕ್ವಶನ್ ಮಾಡಕತ್ತಾರ ಹೊರತು ಅಲ್ಲಿ ಬೇರೆ ಅವ್ಯವಹಾರ ಕ್ವಶನ್ ಏನೂ ಇಲ್ಲ.
ಈ ಹೊಸ ಅಧ್ಯಕ್ಷ ಏನು ಆ ನಿಟ್ಟಿನಲ್ಲಿ ಏನು ಪ್ರಯತ್ನ ಮಾಡ್ತಾ ಇಲ್ವಾ ಕುಮಾರ್ ಅವರು?
ಹೊಸ ಅಧ್ಯಕ್ಷರಿಗೆ ನಾವು ಸಾಕಷ್ಟು ಚರ್ಚೆ ಮಾಡಿದ್ವು. ಆ, ಅವರ ಪ್ರಯತ್ನ ನನಗೆ ಈಗ ನನಗೆ ಅವರು ಕೂಡ ಆರೋಪ ಮಾಡ್ಬೇಕು. ನಾ ಇವತ್ತು ನೀವು ಇನ್ನೂ ಅವ್ರ ಅಧ್ಯಕ್ಷರನ್ನ ಒತ್ತಾಯ ಮಾಡ್ತ ನಮ್ಮ ಮೂಲಕ ನೀವು ಹೋಗಿ ಎಂ ಬಿ ಪಾಲ್ರ ಮುಂದೆ, ಶಿವಾನಂದ ಪಾಲ್ರ ಮುಂದೆ ಕುಂಡ್ರಿ, ಆ ಜೆ ಟಿ ಪಾಲ್ರ ಮುಂದೆ ಕುಂಡ್ರಿ ಅಂತ ಹೇಳ್ತಾನೆ. ಎಲ್ಲ ಅವ್ರಿಗೆಲ್ಲರಿಗೆ ನಾನು ನನ್ನ ಉದ್ದೇಶ ಇವತ್ತು ಪಕ್ಷಕ್ಕಿಂತಲೂ ಹೆಚ್ಚು ಆ ಫ್ಯಾಕ್ಟ್ರಿ ಉಳಿಬೇಕಾಗೈತೆ ನನಗೆ. ಆ ಉದ್ದೇಶ ಇಟ್ಕೊಂಡು ನಾ ಈಗ ಶಿವಾನಂದ ಪಾಟೀಲ್ ಎಲ್ಲರ ಹೆಸರು ಯಾಕೆ ಹಾಕ್ತೇನೆ ಅಂದ್ರೆ, ನೀವು ಸಾಕಷ್ಟು ಆ, ಪ್ರಭಾವಿ ಶಾ ಶಾಸಕರ ಮಂತ್ರಿಗಳಿದ್ದೀರಿ, ಒಂದು ಸಕ್ರಿಯ ಕಾರ್ಖಾನೆ ಉಳ್ಸಕ್ಕಾಗಲ್ಲ ಅಂದ್ರೆ ಹೆಂಗತ್ ನಾ ಅವ್ರಿಗೆ ನಾನು ನೇರವಾಗಿ ಅವ್ರ ಪ್ರಶ್ನೆ ಕೇಳ್ತಾ ಇದ್ದೀನಿ ಇವತ್ತು.
ಅಂದ್ರೆ ಒಟ್ಟು ಇವ್ರಿಬ್ರು ನಡ್ಬರ್ಕ ರೈತರು ಒದ್ದಾಡಕತ್ತಾರ,
ಸರ್, ರೈತರು ಬಲಿಪಶು ಆಗ್ಯಾರ ಸರ್. ಯಾಕಂದ್ರೆ ಮೂವತ್ತ್ ಮೂರು ವರ್ಷದಿಂದ ಸರ ಮೂವತ್ತ್ ಮೂರು ವರ್ಷದಿಂದ ನಮ್ಮ ಜಿಲ್ಲೆಯ ಪರಿಸ್ಥಿತಿ ಹೆಂಗಿತ್ತಂದ್ರ, ಈಗ ಸುತ್ತಮುತ್ತ ಹಳ್ಳಿಗಳಿದ್ದು ಅಲ್ಲಿ ನೀರಾವರಿ ಇರ್ಲಿಲ್ಲ, ಮಳೆ ಇರ್ತಿರ್ಲಿಲ್ಲ, ಬಹಳಷ್ಟು ಬರಗಾಲ ಬೀಳ್ತಿತ್ತು ಅವಾಗ.
ಎಲ್ಲಾರು ಒಪ್ಕೋತಾರಲ್ಲ.
ಅಂತ ಸಂದರ್ಭದಲ್ಲಿ ಆ ಕಬ್ಬು ಕಟಾವ್ ಮಾಡಕ್ ಇಡೀ ಸುತ್ತಮುತ್ತ ಹಳ್ಳಿ ಎಲ್ಲ ನಾವು ರೈತರು ರೈತರು ಹೋಗ್ತಿದ್ರು. ಐವತ್ತು ಎಕರೆ ಇಪ್ಪತ್ತು ಎಕರೆ ಹೊಲ ಇದ್ದವ್ರ ಕಟ್ ಕಬ್ಬ ಕಬ್ಬು ಕಟಾವ್ ಮಾಡಕ್ ಹೋಗಿದ್ರು. ಸುತ್ತ ನೀರಾವರಿ ಇದ್ದಲ್ಲಿ ಬರುವ ಹೊತ್ನ್ಯಾಗ ಅದಕ್ಕೆ ಒಂದು ವಾಡಿ ಮೇವು ತಗೊಂಡ್ಬಂದು ದನಕರಗಳನ್ನ ಸಾಕ್ತಿದ್ರು, ಅವ್ರ ಬದುಕು ನಡೀತಿತ್ತು.
ಅಂದ್ರ ಇವ್ರಿಬ್ರು ಸಚಿವರು ಒಟ್ಟು ರಾಜೀನಾಮೆ ಕೊಡ್ಬೇಕು, ಇಲ್ಲಾಂದ್ರೆ ಕೆಲಸ ಆಗ್ಬೇಕು.
ಹೌದು, ಇವ್ರು ಇಬ್ಬರು ನಾ ಯಶವಂತರ ಗೌಡ್ರಿಗೆ ಹೇಳ್ತೇನೆ, ಯಶವಂತರ ಗೌಡ್ರು ಸಂಘ ಒಬ್ರು ಅಧ್ಯಕ್ಷರಿದ್ರೆ ನೀವು ನೀವು ಕೂಡ ರಾಜೀನಾಮೆ ಕೊಟ್ಬಿಡ್ರಿ. ಯಾಕಂದ್ರೆ ಭಾಳ ಕಷ್ಟಪಟ್ಟು ಸಕ್ಕರೆ ಪ್ಯಾಕೆಟ್ ಚಲೋ ಮಾಡಿರಿ, ಅಭಿನಂದನೆ ಐತಿ ನಿಮ್ಗೆ.
ಶಿವಾನಂದ ಪಾಟೀಲ್ರು ರಾಜೀನಾಮೆ ಕೊಡ್ಬೇಕು, ಎಂ ಬಿ ಪಾಟೀಲ್ರು ರಾಜೀನಾಮೆ.
ಹೌದು ಹೌದು, ಶಿವಾನಂದ ಪಾಟೀಲ್ ಎಂ ಬಿ ಪಾಟೀಲ್ ಅಂತೂ ಬಬಲೇಶ್ ಮತಕ್ಷೇತ್ರಕ್ಕೆ ಭಾಳ ಅವ್ರಿಗೆ ಕೊಡುಗೆ ಕೊಟ್ಟಿವಿ ನಾವು, ನಮ್ ಕೊಡುಗೆ ಅದ ಸರ್ ಅವ್ರಿಗೆ.
ಅಲ್ಲ, ಇವ್ರಿಬ್ರು ಏನ್ ಮಾಡ್ಬೇಕು ಅದನ್ನ ಹೇಳಿ.
ಎಲ್ರಿ ಒಬ್ಬ ಸೇಮ್ ಹೋಗಿ ಹೇಳಕ್ಕಾಗೋದಿಲ್ಲ ಹೆಂಗ್ ಸರ್?
ಅಂದ್ರೆ ಏನ್ ಎಲೆಕ್ಷನ್ ಮಾಡ್ರಿ, ಎಲೆಕ್ಷನ್ ಮಾಡ್ರಿ ಏನು ನಿಮ್ ಕೊಡುಗೆ ಅಂದ್ರಲ್ಲ, ಎಲೆಕ್ಷನ್ ಮಾಡ್ರಿ ಅಲ್ಲ, ನಮ್ ಕೊಡುಗೆ ಅದಂದ್ರಲ್ಲ ಅದಕ್ಕೆ
ಏನ್ರಿ ಅಲ್ಲಿ ಬಬಲೇಶ್ವರ ಮತಕ್ಷೇತ್ರ ಜನ ಓಟ್ ಹಾಕ್ಯಾರಲ್ಲ ಸರ್ ಅವ್ರಿಗೆ. ನಮ್ಮ ಕೊಡುಗೆ ಅಂದ್ರೆ ಸರ್, ಬಬಲೇಶ್ವರ ಮತ ತಾಲೂಕಿನ ಕೊಡುಗೆ ಅದ ಅವ್ರಿಗೆ, ಬಬಲೇಶ್ ತಾಲೂಕು ಕೊಡುಗೆ ಅದ, ನಮ್ಮ ಕೊಡುಗೆ ಅಲ್ಲ, ಬಬಲೇಶ್ ತಾಲೂಕು ಕೊಡುಗೆ ಅದ.
ಅಲ್ಲಲ್ಲ, ನೀವು ನಮ್ ಕೊಡುಗೆ ಅಂದ್ರಲ್ಲ ಅದಕ್ಕೆ.
ಏ ನಮ್ಮ ಕೊಡುಗೆ ಅಲ್ಲ, ನಮ್ಮ ಮತ ನಮ್ಮ ತಾಲೂಕಿನ ಕೊಡುಗೆ ಅದ, ಬಬಲೇಶ್ ತಾಲೂಕು ಕೊಡುಗೆ ಅದ.
ಕೊಡ್ಬೇಕು.
ನಾ ಬಬಲೇಶ್ ಮತಕ್ಷೇತ್ರ ಬಗ್ಗೆ ಮಾತಾಡಕತ್ತೀನಿ, ಕೊಡುಗೆ ಅದ. ನಾ ಇವತ್ತು ಆ ಕೊಡುಗೆ ಇಲ್ಲ ಯಾಕೆ ಹೇಳ್ತೇನಂದ್ರೆ, ಇವತ್ತು ನಾ ಶಿವಾನಂದ ಪಾಟೀಲ್ ನನ್ನ ರಾಜಕೀಯ ಗುರುಗಳು. ಯಾವ ರೀತಿ ಜಿಗಜಿಣಗಿ ಸಾಹೇಬರು ಇವತ್ತು ಕಾರಜೋಳ ಸಾಹೇಬರು ಇವತ್ತು ನಮ್ಮ ತಮ್ಮ ಜೆ ಡಿ ಎಸ್ ಪಕ್ಷದ ನೇತಾರರನ್ನ ಹೆಂಗ ಅವ್ರ ನಾಯಕರ ಇನ್ನೂ ಬಿಟ್ಕೊಟ್ಟಿಲ್ಲ ಅವರು, ಆದ್ರೆ ಹೆಗಡೆ ಅವ್ರು ಬಿಟ್ಕೊಟ್ಟಿಲ್ಲ, ಜೆ ಎಚ್ ಪಾಟೀಲ್ ಬಿಟ್ಕೊಟ್ಟಿಲ್ಲ. ಆ ರೀತಿ ಶಿವಾನಂದ ಪಾಟೀಲ್ ನನ್ನ ರಾಜಕೀಯ ಗುರು. ಆದ್ರೆ ರಾಜಕೀಯವಾಗಿ ಇವತ್ತು ನನ್ ನಮ್ಮ ನಿನ್ನೆ ನಿಡಗುಂದಿಯಲ್ಲಿ ಒಂದು ಬೈ ಎಲೆಕ್ಷನ್ ಆಯ್ತು, ಪಟ್ಟಣ ಪಂಚಾಯತ್.
ಅವ್ರು ನಮ್ಮ ರಾಜಕೀಯರು. ಆದ್ರೆ ನಾ ಅವ್ನ ನಾ ಅಲ್ಲಿ ಚುನಾವಣೆ ಎಲ್ಲ ಸ್ಟ್ರಾಟಜಿಯನ್ನು ಬಳಸಿ ಆ ಕಾರ್ಯಕರ್ತರಿಗೆ ಹುರಿದುಂಬಿಸಿ ಸತತ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಕರ್ಕೊಂಡು ನಮ್ಮ ಸಂಸದರ ಸಂಸದರಿಂದ ಕೂಡ ಸಾಕಷ್ಟು ಅವರಿಗೆ ಫೋನ್ ಮುಖಾಂತರ ಅಲ್ಲಿ ಹುರುಪು ಕೊಡ್ತಕ್ಕಂಥದ್ದು ಎಲ್ಲ ಭಾರತೀಯ ಜನ ಜಿಲ್ಲೆಯನ್ನು ಬಳಸಿಕೊಂಡು ಇವತ್ತು ಆ ಬಾಗೇವಾಡಿ ತಾಲೂಕಿನ ಮತಕ್ಷೇತ್ರ ತಕ್ಕಂಥ ನಿಡಗುಂದಿ ಪಟ್ಟಣ ಪಂಚಾಯತಿಯಲ್ಲಿ ನನ್ನ ಜಿಲ್ಲಾ ಅಧ್ಯಕ್ಷನಾದ ನನ್ನ ಮೊದಲನೇ ಗೆಲುವನ್ನು ಕೂಡ ಇವತ್ತು ಸಾಧಿಸುವ ಮೂಲಕ ಇವತ್ತು ಆ ನಿಡಗುಂದಿ ಗ್ರಾಮದ ಎಲ್ಲ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಿಗೆ, ಹಿರಿಯರಿಗೆ, ಮತದಾರರಿಗೆ ತಮ್ಮ ಮೂಲಕ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಂದ್ರೆ ಒಟ್ಟು ಒಟ್ಟು ಶಿಷ್ಯ ಗುರುವಿಗೆ ರಾಜೀನಾಮೆ ಕೇಳಕತ್ತಾರ.
ಸಿದ್ದು ಪೇಡೆ ಕೊಡ್ಲ. ಹೌದು ರೀ ಸರ್.
ಬೆಳ್ಳ ಬೆಳ್ಳ ಬರಿಗೆ.
ಸರ್ ಶಿವಾನಂದ ಪಾಟೀಲ್ ಆದರೂ ಪ್ರಿನ್ಸಿಪ್ ಆ ರೀತಿನ ಅವ್ರು ಅದಾರ. ಅವ್ರು ನಮ್ಗೆ ಅದೇ ಕಲ್ಸ್ಯಾರ. ಶಿವಾನಂದ ಪಾಟೀಲ್ ನಮ್ಗೆ ಯಾವಾಗೂ ಕೆಟ್ಟ ಕಲಿಸೇ ಇಲ್ಲ.
ಈಗೇನು ನಿಮ್ ಗುರುಗಳನ್ನ ಏನಾರು ಮತ್ತೆ ಬಿಜೆಪಿ ಕರ್ತರ್ತೀರನು ಸಿಟಿಗೆ?
ನೋಡೋಣ ಸರ್, ಅದು ಹೈಕಮಾಂಡ್ ನಿರ್ಧಾರ, ನಾವು ಹೇಳಕ್ ಆಗೋದಿಲ್ಲ.
ಎಸ್.